ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿಟಿ ಪ್ರಾಯೋಜಿಕತ್ವ ಮಾರಾಟ ಮಳಿಗೆ ಉದ್ಘಾಟನೆ. ದಾಂಡೇಲಿ ನಗರದ ಹಸನ್ಮಾಳದಲ್ಲಿರುವ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿಟಿ ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ನಡೆಯುವ ಸ್ವಸಹಾಯ ಸಂಘದ ಸದಸ್ಯರು ತಯಾರಿಸಿದ ತಿಂಡಿ ತಿನಿಸು ಹಾಗೂ ಬಟ್ಟೆ ಬ್ಯಾಗ್, ಜೂಟ್ ಬ್ಯಾಗ್ಗಳ ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ಉದ್ಘಾಟನೆ ಬುಧವಾರ ನಡೆಯಿತು. ಸಂಡೇ ಮಾರ್ಕೆಟ್ನಲ್ಲಿ ತಯಾರಿಸಲಾದ ಮಳಿಗೆಗಳನ್ನು ಕೆನರಾ ಬ್ಯಾಂಕಿನ ಹಿರಿಯ ಪ್ರಬಂಧಕರಾದ ಲೋಕೇಶ್ ಹಾಗೂ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿನ ವ್ಯವಸ್ಥಾಪಕರಾದ ಮಹೇಶ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂಸ್ಥೆಯ ಚಟುವಟಿಕೆಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಆಯೋಜಿಸಲಾಗುತ್ತಿದೆ. ಮಹಿಳೆಯರಿಗೆ ಸ್ವ ಉದ್ಯೋಗ ತರಬೇತಿ ನೀಡಿ ಅವರನ್ನು ಆರ್ಥಿಕವಾಗಿ ಮತ್ತು ಸ್ವಾವಲಂಬಿಯಾಗಿ ಬದುಕಿ ತೋರಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಆರ್ಸೆಟಿ ಯೋಜನಾಧಿಕಾರಿ ಮಹಾಬಲೇಶ್ವರ ನಾಯಕ್, ಕ್ಷೇತ್ರ ಅಧಿಕಾರಿ ಆನಂದಪ್ಪ ಅಂಗಡಿ, ನಾರಾಯಣ್ ವಾಡ್ಕರ್ ಇದ್ದರು. ಸ್ವಸಹಾಯ ಸಂಘದ ಸದಸ್ಯರು ತಾವು ತಯಾರಿಸಿದ ವಸ್ತುಗಳಾದ ಬಟ್ಟೆ ಬ್ಯಾಗ್, ಕರಕುಶಲ ವಸ್ತುಗಳು, ತಿಂಡಿ ತಿನಿಸುಗಳು, ಗೃಹ ಉಪಯೋಗಿ ವಸ್ತುಗಳು ಈ ಪ್ರದರ್ಶನದಲ್ಲಿ ಮಾರಾಟ ಮಾಡಿದರು.
ನಾವು ಮನ್ಯಾಗ ಮಾಡಿದ್ದೆ ಎಲ್ಲ ಐಟಮ್ ಗಿಫ್ಟ್ ಕೊಡ್ಲೆ. ಎ ಟಿ ಎಮ್ ಎಲ್ಲ ಬಂದ್ರೆ ಕೊಡ್ಲಿಕ್ಕೆ ಇಡ್ಲೆ ಸರ್, ನಾಲ್ಕು ತಾರೀಕು ತನಕ. ಏನಿಲ್ಲ ತಗೋ.
ಓಕೆ, ಸೊ ಮಂಗಳವಾರ ರಾತ್ರಿ ಇರ್ತಿತ್ತು ಭಾರಿ ಆಲ್ಮೋಸ್ಟ್.
ತೊಗೊಳ್ಳಿ ಸರ್.
ನಮಸ್ಕಾರ. ಕೆನರಾ ಬ್ಯಾಂಕ್ ರೂ ಮತ್ತು ರೂಟ್ ಸಿಟಿಯವರ ಸಹಯೋಗದಲ್ಲಿ ಈ ಒಂದು ಸ್ಟಾಲನ್ನು ಇಲ್ಲಿ ತಯಾರಿಸಲಾಗಿದೆ. ಆ, ಇದು ಎಸ್ ಎಚ್ ಜಿ ಸಂಘದವರು, ಮಹಿಳಾ ಮಣಿಗಳು ತಾವು ತಯಾರು ಮಾಡಿರುವಂತಹ ಉತ್ಪನ್ನಗಳಿಗೆ ಒಂದು ಮಾರುಕಟ್ಟೆಯಾಗಿ ಆ, ತಯಾರು ಮಾಡಿ ಮಾರುಕಟ್ಟೆಯನ್ನ ಸೌಲಭ್ಯವನ್ನು ಇಲ್ಲಿ ಕಲ್ಪಿಸಿಕೊಡಲಾಗಿದೆ. ಎಲ್ಲರೂ ಈ ಸೌಲಭ್ಯವನ್ನು ಬಳಕೆ ಮಾಡಿಕೊಳ್ಳಿ. ಯಾಕೆಂದ್ರೆ ನಾವು ಎಸ್ ಎಚ್ ಜಿ ಮೆಂಬರ್ಸ್ ಅಲ್ಲಿ ಮಹಿಳಾ ಶಕ್ತಿಗಳು, ಮಹಿಳಾ ಮಣಿಗಳು ತಾವೇ ತಯಾರು ಮಾಡಿರುವಂತಹ ವಸ್ತುಗಳನ್ನ ಮಾರುಕಟ್ಟೆಯಲ್ಲಿ ಮಾರೋದ್ರಿಂದ ನೇರವಾಗಿ ನಾವು ಅ, ಗುಡಿ ಕೈಗಾರಿಕೆಗಳನ್ನ ಉತ್ತೇಜನ ಮಾಡುವಲ್ಲಿ ಆ, ಸಮರ್ಥತೆಯನ್ನು ನೀಡಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಎಲ್ಲರೂ ಈ ಮಳಿಗೆಯಲ್ಲಿ ಇರುವಂತಹ ಉತ್ಪನ್ನಗಳನ್ನ ಬಳಕೆ ಮಾಡಿಕೊಂಡು ಇವ್ರಿಗೆ ಸಹಾಯ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ನಮ್ಮ ಹೆಸರು ಲೋಕೇಶ್ ಜಡಿ, ಕೆನರಾ ಬ್ಯಾಂಕ್ ಮ್ಯಾನೇಜರ್, Dandeli.
Sir, ಇವತ್ತೇ ಆ, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿಟಿ ವತಿಯಿಂದ ಮತ್ತೆ ಇವತ್ತೇ ಪ್ರೋಗ್ರಾಮ್ ಆಯೋಜಿಸಲಾಗಿತ್ತಲ್ಲ, ಇದರ ಬಗ್ಗೆ ಸ್ವಲ್ಪ ವೀಕ್ಷಕರಿಗೆ ನ- ಸ್ವಲ್ಪ ಡಿಟೇಲ್ ಆಗಿ ಹೇಳಿ. ಅಂದ್ರೆ ಈ ಪ್ರೋಗ್ರಾಮ್ ಯಾಕೆ ಆಯೋಜಿಸಲಾಗಿದೆ?
ಆ, ಎಲ್ರಿಗೂ ನಮಸ್ಕಾರ. ಆ, ನಾನು ಮಹಾಬಲೇಶ್ವರ್ ನಾಯ್ಕ್ ಅಂತ, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿಟಿಯ ಪ್ರಾಜೆಕ್ಟ್ ಆಫೀಸರು, ದಾಂಡೇಲಿ ಬ್ರಾಂಚು. ನಾವು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸಿಟಿಯಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ಸ್ವಸಹಾಯ ಸಂಘಗಳು ಮತ್ತು ಸೆಲ್ಫ್ ಹೆಲ್ಪ್ಮೆಂಟ್ ಟ್ರೈನಿಂಗ್ಗಳನ್ನು ನಾವು ದಾಂಡೇಲಿ ನಮ್ಮ ಈ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ನಾವು ಸ್ವಸಹಾಯ ಸಂಘಗಳ ಉದ್ಯೋಗವನ್ನು ಅಥವಾ ಆ, ಪ್ರೋತ್ಸಾಹಿಸುವಂಥ ಉದ್ದೇಶದಿಂದ ಈ ಥರ ಆರ್ ಸಿಟಿ ಬಜಾರ್ ಮೂಲಕ ಒಂದು ಕಲ್ಪನೆಯೊಂದಿಗೆ ಅವರಿಗೆ ಮಾರುಕಟ್ಟೆಯನ್ನು ಒದಗಿಸುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಪ್ರತಿ ಮೂರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ನಮ್ಮ ಸೆಂಟರ್ ವೈಸ್, ಅದು ತಾಲೂಕು ಮ- ಹಳಿಯಾಳ ಮತ್ತು ದಾಂಡೇಲಿ, ಈ ಥರ ಮುಂಡಗೋಡು, ಆಮೇಲೆ ಜೋಯಿಡಾ ಈ ಭಾಗಗಳಲ್ಲಿ ನಾವು ಈ ಥರ ಆರ್ ಸಿಟಿ ಬಜಾರ್ ಮಾಡೋದ್ರ ಮುಖಾಂತರವಾಗಿ ಯಾರು ಗೃಹ ಉತ್ಪನ್ನಗಳನ್ನು ರೆಡಿ ಮಾಡ್ತಾರೆ ಮತ್ತು ಬಟ್ಟೆಗಳು ಅಥವಾ ಕಸೂತಿಗಳನ್ನು ಮಾಡ್ತಾರೆ, ಅವರಿಗೆಲ್ರಿಗೂ ಕೂಡ ಮಾರುಕಟ್ಟೆಗೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮಲ್ಲೀಗ ನಾವು ಒಂದು ತಿಂಗಳ ಕಾಲ, ಹದಿನೈದು ದಿವಸ ಕಾಲ ಮತ್ತು ಹತ್ತು ದಿನಗಳ ಕಾಲ ಬೇರೆ ಬೇರೆ ತರಬೇತಿಗಳನ್ನು ಕೊಡ್ತೇವೆ. ಇವತ್ತು ನಾವಿಲ್ಲ ಎಲ್ಲ ಬ್ಯಾಗ್ಗಳನ್ನು ಹಾಕಿದ್ದೀವಿ. ಆ ಜೂಟ್ ಬ್ಯಾಗ್ ತರಬೇತಿಯನ್ನು ಕೂಡ ನಾವು ಮಾ- ಮಾಡಿದ್ವಿ ಇಲ್ಲಿ. ಆ ಜೂಟ್ ಬ್ಯಾಗನ್ನು ಮಾಡಿರ್ತಕ್ಕಂಥ ಸಂಘಗಳದ್ದು ಅನ್ನ ಮಾರುಕಟ್ಟೆಗೆ ನಾವಿಲ್ಲಿ ಇಟ್ಟಿದ್ದೀವಿ. ಅದೇ ತರ ಲಗೇಜ್ ಬ್ಯಾಗ್ಗಳು, ಅದನ್ನು ಹತ್ತು ದಿವಸಗಳ ತರಬೇತಿಯನ್ನು ಕೊಟ್ಟು ಹೆಣ್ಣು ಮಕ್ಕಳಿಗೆ ನಾವು ಹತ್ತು ದಿನಗಳ ತಾ- ಕಾಲ ಉಚಿತವಾದಂಥ ತರಬೇತಿಯನ್ನು ಕೊಟ್ಟಿದ್ರದ ಪ್ರಾಡಕ್ಟ್ಗಳನ್ನ ಇಲ್ಲಿ ನಾವು ಸೇಲ್ ಮಾಡಲಿಕ್ಕೆ ಇಟ್ಟಿದ್ದೀವಿ. ಅದೇ ರೀತಿ ಫಾಸ್ಟ್ ಫುಡ್, ಉದಾ ನಮ್ಮಲ್ಲಿ ನಾವು ಆಹಾರ ಉತ್ಪನ್ನಗಳನ್ನು ಕೂಡ ನಾವು ತಯಾರಿಸೋದು ಮತ್ತು ಮಾರುಕಟ್ಟೆ ಮಾಡೋದ್ರ ಬಗ್ಗೆ ತರಬೇತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಸಂಘದ ಸದಸ್ಯರು ಕೂಡ ಇಲ್ಲಿ ನಮ್ಮ ಕಾ- ಆ ಸ್ಟಾಲಲ್ಲಿ ಭಾಗವಹಿಸಿದ್ದಾರೆ. ಹೀಗೆ ಆ, ನಮ್ಮ ಉದ್ದೇಶ ಅಂತಂದ್ರೆ ಒಂದು ತರಬೇತಿಗಳನ್ನು ಕೊಡೋದು ಮತ್ತು ಸ್ವಸಹಾಯ ಸಂಘಗಳಿಗೆ ಅವರಿಗೆ ಆರ್ಥಿಕ ಸಂಪಾದನೆಯನ್ನ ಮಾಡುವಂತ ರೂಟನ್ನು ಕಂಡುಕೊಳ್ಳೋದು. ಜೊತೆಗೆ ಇವತ್ತು ನಮ್ಮ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ನಮ್ಮ ಸಂಘಗಳಿಗೆ ಆರ್ಥಿಕ ಸಹಾಯವನ್ನು, ಲೋನ್ ಅನ್ನು ಕೊಡ್ತಾರೆ. ಲೋನ್ ಕೊಟ್ಟು ಅವರ ಆರ್ಥಿಕ ಚಟುವಟಿಕೆಯನ್ನು ಪ್ರೋತ್ಸಾಹಿಸುವಂತ ಕೆಲಸವನ್ನ ಮಾಡ್ತಾರೆ. ಇದು ನಮ್ಮ ಉದ್ದೇಶ ಆಗಿದೆ ಸರ್.
ಸರ್, ತುಂಬಾ ಒಳ್ಳೆಯ ಉದ್ದೇಶ. ಈ ಉದ್ದೇಶ ಹಿಂಗೆ ಮುಂದೆ ಬ- ಬೆಳೀಲಿ ಅಂತ ನಾವು ಆಶಿಸುತ್ತೇವೆ. Thank you sir.
Thank you sir, thank you.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಅಧಿಸೂಚನೆ ಹಿಂಪಡೆಯಬೇಕು. ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ. ಕಸ್ತೂರಿ ರಂಗನ ವರದಿ ಆಧಾರಿತ ಅರಣ್ಯ ಮತ್ತು ಪರಿಸರ ಇಲಾಖೆ ಹೊರಡಿಸಿದ ಕರಡು ಅಧಿಸೂಚನೆಯನ್ನು ವಿರೋಧಿಸಿ ಜೋಯಿಡಾ ತಾಲೂಕಿನ ಹುಡಸಾ ಗ್ರಾಮಸ್ಥರು ಜೋಯಿಡಾ ತಹಸೀಲ್ದಾರ್ ಕಚೇರಿ ಎದುರು ಸೇರಿ ತಮ್ಮ ಪ್ರತಿಭಟನೆ ವ್ಯಕ್ತಪಡಿಸಿದರು. ತಹಸೀಲ್ದಾರರ ಮುಖಾಂತರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಅಧಿಸೂಚನೆ ಹಿಂಪಡೆಯಬೇಕೆಂದು ಮನವಿ ಮಾಡಿದರು. ಈಗಾಗಲೇ ಅನೇಕ ಯೋಜನೆಗಳಿಂದ ತತ್ತರಿಸಿ ಹೋದ ತಾಲೂಕಿನ ಜನರ ಜೀವನ ಸಂಕಷ್ಟಮಯವಾಗಿದೆ. ಇನ್ನು ಬೇರೆ ಬೇರೆ ರೀತಿಯ ಕಠಿಣ ಕಾನೂನುಗಳನ್ನು ಸಹಿಸುವ ಶಕ್ತಿ ನಮಗಿಲ್ಲ. ಆದ್ದರಿಂದ ಆದಷ್ಟು ಬೇಗ ಈ ಅಧಿಸೂಚನೆ ಹಿಂಪಡೆಯಬೇಕು ಎಂದು ಒಕ್ಕಲಿಗರಿಂದ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ರೂಪೇಶ್ ದೇಸಾಯಿ, ಕಾಳಿ ಬ್ರಿಗೇಡ್ ಅಧ್ಯಕ್ಷ ಉಮೇಶ್ ವೇಳಿಪ್, ಮಂಜುನಾಥ್ ಭಟ್, ರಾಜೇಶ್ ದೇಸಾಯಿ, ಮಂಜುನಾಥ್ ದೇಸಾಯಿ, ಪ್ರಭಾಕರ್ ದೇಸಾಯಿ, ಜೈರಾಮ್ ಚಂದ್ರಶೇಖರ್, ಪ್ರತಿಭಾ ನಾಯಕ್, ಪವಿತ್ರ ದೇಸಾಯಿ ಉಪಸ್ಥಿತರಿದ್ದರು. ಸುಳ್ಳು ಜಾತಿ ಪ್ರಮಾಣ ತಡೆಹಿಡಿಯಬೇಕು ಎಂದು ಆದಿ ಜಾಂಬುವಂತ ಸಂಘದಿಂದ ಸಭೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆ ಕಾರವಾರದಲ್ಲಿ ನಡೆಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ. ನಾರಾಯಣ್ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಸಭೆಯ ಮುಖ್ಯ ಅಧ್ಯಕ್ಷತೆಯನ್ನು ಜಿಲ್ಲಾಧಿಕಾರಿಯವರು ವಹಿಸಿಕೊಂಡಿದ್ದರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಭೆಯಲ್ಲಿ ದಾಂಡೇಲಿಯ ಹಲವಾರು ಸಮಸ್ಯೆಗಳನ್ನು ಸಂಘದ ಆದಿ ಜಾಂಬುವಂತ ಸಂಘಟನೆ ಹಾಗೂ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಸಂಸ್ಥಾಪಕರು ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಮಾತನಾಡಿ, ತಾಲೂಕಾ ಮಟ್ಟ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ನಡೆಯಬೇಕು. ಆ ಸಭೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಭಾಗವಹಿಸಬೇಕು ಎಂದರು. ದಾಂಡೇಲಿಯಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಡೆಹಿಡಿಯಬೇಕು, ಎಸ್ಸಿ ಎಸ್ಟಿ ಪ್ರಕರಣಗಳನ್ನು ಎತ್ತಿ ಹಿಡಿಯಬೇಕು ಎಂದರು. ಈ ಸಂದರ್ಭದಲ್ಲಿ ಮಹಿಳಾ ಅಧ್ಯಕ್ಷರು ಜಾನಕಿ ಪ್ರಶಾಂತ್ ಹಳ್ಳೆನ್ನವರ್, ಸುರೇಶ್ ಕೇದಾರಿ, ಸುನೀಲ್ ಕಾಂಬ್ಳೆ, ಜ್ಯೋತಿಬಾ ಕೇದಾರಿ, ಸತೀಶ್ ಚೌಹಾಣ್, ದತ್ತು ಮಳಿಗೆ, ಹೊನ್ನೂರಪ್ಪ ಜರಿ, ರಾಜೇಶ್ ಕಾಂಬ್ಳೆ, ಶಿವಾಜಿ ಕಾಂಬ್ಳೆ, ದೀಪಕ್ ಚೌಹಾಣ್, ಸಂಘದ ಪ್ರಮುಖರು ಉಪಸ್ಥಿತರಿದ್ದರು.